ಫಸ್ಟ್ಗೆ ಬಂದಿದ್ದು, ಈಗಾಗಲೇ ಆರನೇ ಸತಿ ನಾವು ಬಂದಿರೋದು. ಫಸ್ಟಿಗೆ ಬಂದಾಗ ನಾನು ಬೇಡ್ಕೊಂಡು ಹೋಗಿದ್ದೆ, ನನ್ನ ಕಷ್ಟ ಹುಷಾರಾಯ್ತು. ಹುಷಾರಾದಾಗ ನಮ್ಮ ಫ್ಯಾಮಿಲಿಯಾಗೆಲ್ಲ ಒಂದು ಹತ್ತು ಹದಿನೈದು ಜನ ಬಂದು ಎಲ್ರಿಗೂ ಒಳ್ಳೇದಾಗೈತೆ. ಆಮೇಲೆ ನಮ್ಮ ಮಗಳಿಗೆ ಬಾಣ್ತಿ ಎದೆ ಹಾಲಿಲ್ದಂಗಾಗಿತ್ತು. ಆಮೇಲೆ ಇಲ್ಲಿಗೆ ಬಂದು ತೀರ್ಥ ತಗೊಂಡು ಆಮೇಲೆ ಧೂತ ತಗೊಂಡೋಗಿ ಯಂತ್ರ ತಗೊಂಡೋಗಿ ಹಾಕಿದೆ. ಆಮೇಲೆ ಪೌಡ್ರ್ ಹಾಕ್ತಿದ್ದು ಹಾಲಿಲ್ಲ ಅಂತ ಪಾಪುಗೆ. ಆವಾಗ ಏನು ಮಾಡೋದು, ಅಮ್ಮ ತಾಯಿ ನಮ್ಮ ಮಗುವಿಗೆ ಹಾಲಾದರೆ ಚೆನ್ನಾಗಿ ನಿನಗೊಂದು ಪಾಕೆಟ್ ಅಕ್ಕಿ, ಮಡ್ಲಕ್ಕಿ, ಸೀರೆ, ಆರತಿ ಮಾಡ್ಕೊಂಬರ್ತೀನಿ ಕಣವ, ಪಾಪನ್ ಕರ್ಕೊಂಬಂದು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಆಮೇಲೆ ಎರಡು ದಿವಸ ಅನ್ನ ಹೊತ್ತಿಗೆ ಜಾಸ್ತಿ ಅದೇ ಹಾಲು ಬಿತ್ತು. ಪಾಪು ಚೆನ್ನಾಗಿ ಕುಡ್ದ ಹಾಲು ಪೌಡ್ರ್ ಹಾಕೋದು ಬಿಟ್ಟು. ಆಮೇಲೆ ಈ ದೇವ್ರು ಎಲ್ಲದೂ ಒಳ್ಳೇದು ಮಾಡೈತೆ ನಮಗೆ. ಈ ದೇವರು ಸಾಯೋವರೆಗೂ ನಾವು ಬಿಡಬಾರ್ದು, ವರ್ಷಕ್ಕೊಂದು ಸತಿಲಾಗಲಿ ಅಮ್ಮನ ಸೇವನೆ ಮಾಡ್ಕೊಂಬರ್ಬೇಕು ಹೋಗಿ ಅಂತ ನಮಗೆ ಭಾಳ ಆಸೆ ಆಗುತ್ತೆ. ಇವ್ರು ನಮ್ಮ ಮಾವ, ಇವ್ರು ನನ್ನ ಮಗಳು, ಇವರು ನಮ್ಮ ಅತ್ತೆ, ನಮ್ಮ ಅತ್ತೆ ಮ ನಮ್ಮ ಅತ್ತೆ ನಮ್ಮ ಅತ್ತೆ ಮಗಳು, ಇವರೆಲ್ಲರೂ ಕರ್ಕೊಂಬಂದಿದ್ದೀನಿ. ಕಷ್ಟ ಬಡ ನಮ್ಗೆಲ್ರಿಗೂ ಒಳ್ಳೇದಾಗೈತೆ, ನಮ್ಮ ಕಷ್ಟ ಪರಿಹಾರ ಆಗೈತೆ.
ಯಾವ ಊರು ತಾಯಿ ನಿಮ್ಮದು?
ನಮ್ಮದು ಪಿಲಾಲಿ ಹೊಸಟ್ಟಿ ಅಂತ, ನಮ್ಮದು ಪಿಲಾಲಿ ತವ ದಸುಡಿ, ಅದ್ರ ಪಕ್ಕ ನಮ್ಮದು ಪಿಲಾಲಿ ಅಂತ.
ಆಯಿತು ಆಯಿತು, ಒಳ್ಳೇದು ಮಾಡಲವ ದೇವರು.
ಹ್ಞೂ ಒಳ್ಳೇದಾಗೈತೆ ನಮಗೆ. ಈ ದೇವ್ರ ಮೇಲೆ ನಮ್ಗೆ ಭಾಳ ನಂಬಿಕೆನೂ ಐತೆ. ಹ್ಞೂ ನನಗೆ ಮೂರು ನಾಲ್ಕು ಕಷ್ಟ ನಮಗೆಲ್ಲ ಒಳ್ಳೇದಾಗಿ ಇವ ಅಮ್ಮಗೆ ಆರನೇ ಸತಿ ಬಂದು ಬಂದು ಹೋಗ್ತಾ ಇದ್ದೀನಿ ನಾನು.